ಓಕೆ ಅಲ್ಲ?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಡಿ ಏನು ವಿನಯ್ ಕುಲಕರ್ಣಿ ಮೇಲೆ ಮತ್ತು ಐಶ್ವರ್ಯ ಗೌಡ ಅವ್ರ ಮೇಲೆ ಏನು ಆಕ್ಷನ್ ಮಾಡಿದ್ದಾರೆ, ಅದು ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಸಿದ್ದರಾಮಯ್ಯನಿಗೆಲ್ಲೋ ಮರುವು ಜಾಸ್ತಿ ಆದಂಗಿದೆ. ಐಶ್ವರ್ಯ ಗೌಡ ಮತ್ತು ಈ ಕೇಸನ್ನು ಫಸ್ಟು ಕರ್ನಾಟಕದ ಪೊಲೀಸರೇ ಕೇಸ್ ಫೈಲ್ ಮಾಡಿದ್ದು, FIR ಹಾಕಿದ್ದು, ತನಿಖೆ ಮಾಡಿದ್ದು, ಅವು ಮೋಸ ಮಾಡಿದ್ದಾರೆ ಅಂತೇಳಿ ಜಗತ್ ಜಾಹೀರಾತಾಗಿ ಮಾಧ್ಯಮದೆಲ್ಲ ಬಂದು ಅರೆಸ್ಟ್ ಮಾಡಿದ್ದು ಎಲ್ಲನೂ ಕರ್ನಾಟಕ ಪೊಲೀಸರೇ. ಈಗ ಬೇನಾಮಿ ದುಡ್ಡು ಬಗ್ಗೆ ಇಡಿಗೆ ನಾರ್ಮಲಿ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸರು ಮಾಹಿತಿ ಪ್ರಕಾರ ಇಡಿಯವರು ಸರ್ಚ್ ಮಾಡಿದ್ದಾರೆ. ಇದರಲ್ಲಿ ನನಗೆ ಅರ್ಥ ಆಗಲ್ಲ ಸಿದ್ದರಾಮಯ್ಯನವರು ಯಾಕೆ ಮರ್ತೋಗ್ಬಿಟ್ಟಿದಾರ ಅಂತ. ಅವ್ರದ್ದೇ ಏಜೆನ್ಸಿ ತನಿಖೆ ಮಾಡಿ ಎಲ್ಲ ಮಾಡಿದ್ದಾರೆ. ಈಗ ಇದನ್ನು ರಾಜಕೀಯ ಪ್ರೇರಿತ ಐಶ್ವರ್ಯ ಗೌಡ ಮತ್ತು ಏನು ವಿನಯ್ ಕುಲಕರ್ಣಿ, ಐಶ್ವರ್ಯ ಗೌಡ ವಿನಯ್ ಕುಲಕರ್ಣಿ ಕೇಸು ರಾಜಕೀಯ ಪ್ರೇರಿತ ಅಂತಾರೆ. ರಾಜಕೀಯ ಪ್ರೇರಿತ ಆದ್ರೆ ನೀವ್ಯಾಕೆ ಕೇಸ್ ಬುಕ್ ಮಾಡಿದ್ರಿ, ನೀವು ಯಾಕೆ FIR ಹಾಕಿದ್ರಿ, ನೀವ್ಯಾಕೆ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ರಿ? ಇಷ್ಟೆಲ್ಲ ಮಾಡಿ ರಾಜಕೀಯ ಪ್ರೇರಿತ ಅಂತದ್ದು ಇದೊಂಥರ ಗೋಸಂಬಿ ರಾಜಕಾರಣ ಅಂತಾರೆ. ಮನ್ಸಿಗೆ ಬಂದಂಗೆ ಹೇಳಿಕೆಯನ್ನು ಕೊಡುವಂಥದ್ದು, ತಿರ್ಗಿ ಹೇಳಿಕೆ ವಾಪಸ್ ಮಾಡುವಂಥದ್ದು, ಇದು ಸಿದ್ದರಾಮಯ್ಯನವರ ಚಟ ಆಗ್ಬಿಟ್ಟಿದೆ. ಅದರಿಂದ ಸಿದ್ದರಾಮಯ್ಯನವರು ಏನೇ ಮಾತಾಡಬೇಕಾದ್ರೂ ಯಾರು ತನಿಖೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ತಿಳ್ಕೊಂಡು ಮಾತಾಡೋದು ಒಳ್ಳೆಯದು. ಇದು ಮಾತೆತ್ತರ ಇಡಿನೇ ಇಡಿ ಇಡಿ CBI ಅಂತ ಹೇಳುವಂಥ ಚಾಟಿ ಇದೆಯಲ್ಲ, ಇದು ಸರಿಯಲ್ಲ. ಸಿದ್ದರಾಮಯ್ಯನವ್ರಿಗೆ ಶೋಭೆ ತರತಕ್ಕಂಥ ವಿಚಾರ ಅಲ್ಲ. ಓಕೆ.